ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಬಹಳ ಸುದ್ದಿಯಲ್ಲಿರುವಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ, ಟಗರು ಕಾಳಗದಲ್ಲಿ ಅತ್ಯಂತ ಸುಪ್ರಸಿದ್ಧವಾಗಿ ಆಟ ಆಡಿ ರಾಜ್ಯ ಮತ್ತು ಹೊರ ರಾಜ್ಯಗಳಲ್ಲಿ ಹೆಸರುವಾಸಿಯಾದಂತಹ ಬೆಳ್ಳೂಡಿ ಕಾಳಿ ದೈವಾಧೀನರಾದ ಪ್ರಯುಕ್ತ ಅದರ ಸಮಾಧಿಯನ್ನ, ಅಧಿಷ್ಠಾನವನ್ನ ನಿರ್ಮಾಣ ಮಾಡಲಾಗಿದ್ದು, ಈ ಅಧಿಷ್ಠಾನ ನಿರ್ಮಾಣವೇ ಒಂದು ಹೊಸ ಇತಿಹಾಸವನ್ನ ಸೃಷ್ಟಿಸಿದೆ. ಇಡೀ ಕರ್ನಾಟಕದಾದ್ಯಂತ ನಮಗೆ ತಿಳಿದ ಮಟ್ಟಿಗೆ ಎಲ್ಲೂ ಸಹ ಪ್ರಾಣಿಗಳಿಗೆ ಅಧಿಷ್ಠಾನವನ್ನ ನಿರ್ಮಾಣ ಮಾಡಿ ಅದನ್ನ ಒಂದು ಪೂಜ್ಯನೀಯ ಭಾವನೆಯಲ್ಲಿ ನೋಡಿರುವುದು ಕಂಡು ಬಂದಿಲ್ಲ. ಇಲ್ಲಿ ಆ ಬೆಳ್ಳೂಡಿ ಕಾಳಿಗೆ ಪೂಜ್ಯನೀಯ ಸ್ಥಾನವನ್ನ ನೀಡಿ, ಒಂದು ವಿಶೇಷ ಏನಂದ್ರೆ, ಬೆಳ್ಳೂಡಿ ಕಾಳಿಯ ಅಭಿಮಾನಿಗಳು ಅಭಿಮಾನದಿಂದ ಆ ಕಟ್ಟಿರುವಂತ ಅಧಿಷ್ಠಾನ ಇದು. ಎಲ್ಲರೂ ಶ್ರಮ ಇದೆ ಇದರಲ್ಲಿ, ಎಲ್ಲರ ಕೊಡುಗೆ ಇದೆ, ಎಲ್ಲರ ಪ್ರೀತಿ ಇದೆ, ಎಲ್ಲರ ಬಾಂಧವ್ಯ ಇದೆ. ಇವರು ಬೆಳ್ಳೂಡಿ ಕಾಳಿ ಮಾಲೀಕರ ಇಷ್ಟಾರ್ಥದಂತೆ ಅಭಿಮಾನಿಗಳು, ಬೆಳ್ಳೂಡಿ ಕಾಳಿ ಮೇಲಿರುವಂತಹ ಅಭಿಮಾನಿಗಳು ಲಕ್ಷ ಲಕ್ಷ ಜನ ಆ ಪ್ರೀತಿ ಅದರಲ್ಲಿ ಸೇರ್ಕೊಂಡಿದೆ. ಅದರ ಅಂತ್ಯ ಸಂಸ್ಕಾರಕ್ಕೆ ಬಂದಂತ ಸಾವಿರಾರು ಜನರನ್ನ ನೀವು ಗಮನಿಸಬಹುದು. ಅದು ಕಣದಲ್ಲಿ ಆಟ ಆಡ್ತಾ ಇದ್ರೆ ಲಕ್ಷ ಲಕ್ಷ ಜನ ಅದರ ಕಡೆ ಅದರ ಗೆಲುವನ್ನ ಕಾತರದಿಂದ ಕಾಯ್ತಕ್ಕಂತ ಮನಸ್ಥಿತಿಗಳನ್ನು ಇದ್ವು. ಅಂತಹ ಆ, ಪೂಜ್ಯನೀಯ ಸ್ಥಾನವನ್ನ ಪಡೆದಂತ ಬೆಳ್ಳೂಡಿ ಕಾಳಿಯ ಅಧಿಷ್ಠಾನ ಉದ್ಘಾಟನೆಯನ್ನ ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರನೇ ಭಾನುವಾರದಂದು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನಮ್ಮ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ನಿರಂಜನಾನಂದಪುರಿ ಮಹಾಸ್ವಾಮೀಜಿಗಳು ಮತ್ತು ಇತರ ಮಠಾಧೀಶರುಗಳು ಆ- ಆಗಮಿಸ್ತಾ ಇದ್ದಾರೆ. ಹಾಗೂ ಆ, ರಾಜ್ಯ ಮಟ್ಟದ ಆ, ಸಚಿವರುಗಳು, ಆ, ಮಾಜಿ ಸಂಸದರು ಸಂಸದರುಗಳು, ಶಾಸಕರು, ಮಾಜಿ ಶಾಸಕರು, ಯುವ ಮುಖಂಡರು ಹಾಗೂ ಟಗರು ಪ್ರೇಮಿಗಳು, ಬೆಳ್ಳೂಡಿ ಕಾಳಿಯ ಸಮಸ್ತ ಅಭಿಮಾನಿಗಳು ಅನೇಕ ಜನ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ ಅಂತೇಳಿ ಭಾವಿಸುತ್ತಾ, ತಮ್ಮೆಲ್ಲರಿಗೂ ಈ ಮೂಲಕ ಆ, ಮತ್ತೊಮ್ಮೆ ಎಲ್ಲರಿಗೂ ಆಹ್ವಾನವನ್ನ ನೀಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಒಂದು ಇನ್ನೊಂದು ವಿಶೇಷತೆ ಏನಂದ್ರೆ, ಈ ಬೆಳ್ಳೂಡಿ ಕಾಳಿಯ ಹೆಸರಿನಲ್ಲಿ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ಆಯೋಜಿಸಲಾಗಿದೆ. ಅದರಲ್ಲಿ ಒಂದು ರಕ್ತದಾನ ಶಿಬಿರದ ಮೂಲಕ ಆ, ರಕ್ತದಾನವನ್ನ ಮಾಡುವಂತ ಯುವಕರು ಮು- ಮುಂಚೂಣಿಯಲ್ಲಿದ್ದಾರೆ. ಅದರ ಜೊತೆಗೆ ಇಲ್ಲಿಯ ಆ, ಸ್ಥಳೀಯವಾದಂತಹ ಶಾಲಾ ಮಕ್ಕಳು ಆ ದಿನ ಬಂದು ಕಾರ್ಯಕ್ರಮಕ್ಕೆ ಆ, ಕೆಲವೊಂದು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾರೆ. ಆ ಕ್ರೀಡಾ ಚಟುವಟಿಕೆಯಲ್ಲಿ ಪಾಲ್ಗೊಂಡ ನಂತರ ಅವರಿಗೆ ಪ್ರಥಮ ಮತ್ತು ದ್ವಿತೀಯ, ತೃತೀಯ ಬಹುಮಾನಗಳಾಗಿ ಆ, ಬ್ಯಾಗು ಮತ್ತೆ ಲಂಚ್ ಬ್ಯಾಗು ಮತ್ತೆ ಜಾಮೆಟ್ರಿ ಬಾಕ್ಸು ಹಾಗೂ ಭಾಗವಹಿಸಿದ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಸಹ ಆ, ಒಂದು ನೋಟ್ ಬುಕ್ಕು ಮತ್ತು ಒಂದು ಪೆನ್ ಅನ್ನು ಕೊಡುವಂತ ಇಂತಹ ಸಮಾಜಮುಖಿ ಚಿಂತನೆಗಳನ್ನಿಟ್ಕೊಂಡು ಈ ಯುವಕರ ತಂಡ, ಬೆಳ್ಳೂಡಿ ಕಾಳಿ ಅಭಿಮಾನಿಗಳು ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ. ತಾವು ಪಾಲ್ಗೊಳ್ಳಿ. ಇಂತಹ ಒಂದು ಅವಿಸ್ಮರಣೀಯವಾದ ಕಾರ್ಯಕ್ರಮಕ್ಕೆ ತಮ್ಮ ಹಾಜಿರಿಯನ್ನು ಹಾಕುವುದರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅಖಿಲ ಕರ್ನಾಟಕ ಬೆಳ್ಳೂಡಿ ಕಾಳಿ ಅಭಿಮಾನಿಗಳಿಗೆ ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಭಾನುವಾರ ಬೆಳ್ಳೂಡಿ ಕಾಳಿ ಅಧಿಷ್ಠಾನ ಉದ್ಘಾಟನೆಯ ಕಾರ್ಯಕ್ರಮದ ಪ್ರಯುಕ್ತ ವಿಶೇಷವಾಗಿ ರಕ್ತದಾನ ಶಿಬಿರ ಮತ್ತು ಟಗರು ಕಾಳಿಗಳನ್ನು ಏರ್ಪಡಿಸಿರುತ್ತಾರೆ. ಇಡೀ ಕರ್ನಾಟಕದ ಎಲ್ಲಾ ಕಾಳಿ ಅಭಿಮಾನಿಗಳು ಮತ್ತು ಎಲ್ಲಾ ಟಗರು ಕಾಳಿಗದ ಟಗ ಟಗರಿನ ಮಾಲೀಕರು ಅವತ್ತಿನ ದಿವಸ ಕಣಕ್ಕ ಎಲ್ಲಾ ತಮ್ಮ ತಮ್ಮ ಮರಿಗಳನ್ನ ಹಾಕಿ ಎಲ್ಲರೂ ಸಹಕರಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದಾನೆ. ವಿಶೇಷವಾಗಿ ಕಾಳಿ ಆ ಕರ್ನಾಟಕದ ದೊಡ್ಡ ಹೆಸರು ಮಾಡಿದಂತ ಕಾಳಿ ಅಂದ್ರ, ಕುರಿ ಅಂದ್ರ ಅದು ಬೆಳ್ಳೂಡಿ ಕಾಳಿ. ಇದು ಸತತವಾಗಿ ಮೂರು ವರ್ಷ ಕೊಣ್ಣೂರು ಕಣದಾಗ ಪ್ರಥಮ ಸ್ಥಾನವನ್ನು ಪಡೆದು ಇಡೀ ಕರ್ನಾಟಕದ ಕೇಸರ ಅಂತೇಳಿ ಹೆಸರನ್ನ ಪಡ್ಕೊಂತ, ಆಮೇಲೆ ಇಲ್ಲಿಗೆ ಕಾಳಿ ಹದಿಮೂರು ತಿಂಗಳಾಯ್ತು ತೀರ್ಕೊಂಡು. ಅದು ತೀರ್ಕೊಂಡ್ರ ಪ್ರಯುಕ್ತ ಒಂದು ಅಧಿಷ್ಠಾನವನ್ನ ಕಟ್ಟಿ ಅದಕ್ಕ ಹೆಸರಾಂತ ಒಂದು ಬಿರುದನ್ನು ಕೊಟ್ಟು ಆ ಬಿರುದನ್ನು ಕೊಟ್ಟು ಅದನ್ನ ಅದ್ರ ಬಗ್ಗೆ ಒಂದ್ ಎರಡು ಕಟ್ ಮಾಡ್ರಿ. ಪ್ರತಿಯೊಂದು ಕಣಕ್ಕೂ ಹೋಗ್ಬೇಕಂತಂದ್ರ ಆ ಯಾರು ಎಲ್ಲಾ ಕೆಲ್ಸಗಳನ್ನ ಬಿಟ್ಟು, ಎಲ್ಲಾ ಕೆಲಸ ಕಾರ್ಯಗಳನ್ನ ಬಿಟ್ಟು ಕಾಳಿ ಬರ್ತೈತೆ ಅಂತ ಹೇಳಿದ್ರ ಆ ಕಣಕ್ಕ ಎಲ್ಲರೂ ಬರ್ತಾ ಇದ್ರು. ಅದಕ್ಕ ಬಹಳ ಪ್ರೋತ್ಸಾಹನ ಕೊಡ್ತಿದ್ರು. ಅದು ಕಾಳಿ ಆಟ ನೋಡ್ಬೇಕಂತ ಬಹಳ ಜನ ಕಾತರದಿಂದ ಕಾಯ್ತಿದ್ರು. ಪ್ರತಿಯೊಂದು ಕಣಕ್ಕೂ ಎಲ್ಲಾ ಅಭಿಮಾನಿಗಳು ಬರ್ತಾ ಇದ್ರು. ಅವ ಕಾಳಿ ಆಟ ಮಾತ್ರ ಭಯಂಕರವಾಗಿರ್ತೈತಿ. ಅಬ್ಬಬ್ಬ ಅಂದ್ರೆ ಎರಡು ಹೊಡ್ತ ಬೇಡ ಮೂರು ಹೊಡ್ತಕ್ಕ ಡಿಸೈಡ್ ಹೊಡ್ತ ಹೊಡಿತಿತ್ತು. ಆಮೇಲೆ ಒಂದು ಕಣದಾಗ ಏಳ್ ರೌಂಡ್ ಇರ್ತಾವ, ಆರ್ ರೌಂಡ್ ಇಲ್ಲ ಏಳ್ ರೌಂಡ್ ಆಟ ಆಡ್ತತ್ತು. ಆರ್ ರೌಂಡಿಗೆ ಬೇಡ ಅಂದ್ರೆ ಎಂಟು ಬೇಡ ಹತ್ತು ಹೊಡ್ತಾನ ಎಲ್ಲಾ ಕಣನ ಗೆದ್ಕೊಂಡ್ ಬರ್ತೈತ್ತು. ಚೆನ್ನಾಗ್ ಆಡ್ತತ್ತು. ಇಡೀ ಕರ್ನಾಟಕದ ಹೆಸರು ಮಾಡಿದಂತ ಕುರಿ ಅಂದ್ರೆ ಅದು ಬೆಳ್ಳೂಡಿ ಕಾಳಿ. ಆ ಎಲ್ಲರೂ ಈ ಒಂದು ಅಧಿಷ್ಠಾನದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ರಿ. ಆ ಬಂದು ಇದನ್ನ
ಇನ್ನು ಬೆಳ್ಳೂಡಿ ಕಾಳಿ ಬಗ್ಗೆ ಹೇಳ್ಬೇಕಂದ್ರೆ, ಇದೊಂದು ನಮ್ಮ ಒಂದು ನಮ್ಮದೇ ಒಂದು ಇದ್ರಲ್ಲಿ ನಮ್ಮ ಮನೆಯಲ್ಲೇ ಸಾಕಿರೋದ್ರಿಂದ ನಾವ್ ಹೇಳಕ್ ಏನ್ ಇಷ್ಟಪಡ್ತೀವಿ ಅಂದ್ರೆ, ಇದು ಸಿಕ್ಕಿರೋ ನಮ್ಮ ಅದೃಷ್ಟ. ದೇವ್ರ ಒಂದು ದೇವ್ರ ಪುಣ್ಯನ ನಾವು ನಮ್ಮ ಒಂದು ಪುಣ್ಯನ ಇಲ್ಲ ಅನ್ಸ್ತದೆ. ದೇವ್ರದ್ದು ಒಂದು ಆಶೀರ್ವಾದ, ಹಿರಿಯರ್ ಮಾಡಿದ್ದು ಒಂದು ಪುಣ್ಯ, ಎಲ್ಲಾ ಒಂದು ಪುಣ್ಯದಿಂದನೇ ನಮಗೆ ಒಂದು ಕಾಳಿ ಅಂತ ಟಗರ್ ಸಿಕ್ತು. ಈ ಪುಣ್ಯ ಯಾಕೆ ಸಿಕ್ಕತ್ತಿ ಈ ಟಗರು ಅಂತ, ಈ ಪುಣ್ಯದ ಕೆಲಸ ಯಾಕಂತ ಹೇಳ್ಬೇಕಂದ್ರೆ, ಪ್ರತಿಯೊಂದ್ ನಾವ್ ಎಲ್ಲೇ ಒಂದ್ ಹಳ್ಳಿಯಾಗ ಹೋದ್ರು ಕಾಳಿ ಅಂತ ಟಗರು ಇವ್ರ ಮನೆಗಿತ್ತು ಅಂತ ಹೇಳಿ ನಮ್ಮನ್ನ ಪ್ರತಿಯೊಂದ್ ಸಣ್ಣ ಮಕ್ಕಳಿಂದ ದೊಡ್ಡವ್ರು ಗುರುತಿಸ್ತಾರ. ಆ ಗುರುತಿಸೋ ರೀತಿ ಮಾಡಿದ್ದಂದ್ರೆ ಈ ಟಗರು. ಈ ಟಗರಿಗೆ ಎಷ್ಟು ಒಂದು ನಾವು ಎಷ್ಟೋ ಒಂದ್ ಪ್ರೀತಿಯಿಂದ ಎಷ್ಟೋ ಇದರಿಂದ ಸಾಕಿದ್ರು, ಆ ಪಾಪ ಸಾಕ್ತಾರೆ ಎಲ್ಲರೂ ಟಗರುಗಳನ್ನ, ಎಲ್ಲರೂ ಟಗರುಗಳು ಸಾಕ್ತಾರ. ಆದ್ರೆ ಸಾಕಿದ ಟಗರುಗಳಲ್ಲಿ ಇಷ್ಟು ಹೆಸರು ಮಾಡಲ್ಲ. ಇದು ಸಿಕ್ಕಿದ್ರೆ ನಮ್ಮ ಅದೃಷ್ಟ, ನಮ್ಮ ಪುಣ್ಯ. ಆ ಇದ್ರಲ್ಲಿ ನಮ್ ಜೀವನ ಜೀವಮಾನದಲ್ಲಿ ಇದೊಂದು ಏನಾದ್ರೂ ಹೆಸರು, ನಮ್ಮ ಹೆಸರು, ನಮ್ಮ ಜೀವಮಾನ ನಮ್ದು ಒಂದು ಹೆಸರು ಉಳಿಬೇಕಂದ್ರೆ ಕಾಳಿ ಕಾರಣ. ಈ ಕಾಳಿ ಎಷ್ಟೇ ನಾವು ಏನೇ ಒಂದು ಭಕ್ತಿಯಿಂದ ಮಾಡಿದ್ರು, ದೇವ್ರ ತರ ನೋಡಿದ್ರು, ಏನೋ ಒಂದ್ ಪ್ರೀತಿಯನೋ ಏನೋ ಒಂದ್ ಭಕ್ತಿನೋ ಏನ್ ನೋಡಿದ್ರು ಸಾಲ್ದು. ಯಾಕಂದ್ರೆ ಅಷ್ಟೊಂದು ಹೆಸರು ಮಾಡ್ಕೊಟ್ಟೈತಿ. ಎಲ್ಲೇ ಒಂದ್ ಹಳ್ಳಿ ಯಾವ್ದೇ ಒಂದ್ ಹೋದ್ರು ಗುರ್ಸೋ ಒಂದು ಲೆವೆಲ್ ಮಾಡ್ಕೊಟ್ಟೈತಿ. ಆ ಕಾಳಿಗೆ ಎಷ್ಟು ಒಂದ್ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡಿ, ಡೈಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಬೇಕಂತಾನೆ ಇವೆಲ್ಲ ಮಾಡೀವಿ, ಇದೆಲ್ಲ ಅಧಿಷ್ಠಾನ ಮಾಡೀವಿ.
ಈ ಅಧಿಷ್ಠಾನ ಮಾಡಿರೋದು ಅಂದ್ರೆ ಪ್ರತಿಯೊಂದು ಅಭಿಮಾನಿಗಳಿಂದ ದೇಣಿಗೆ ಅವರಾಗೆ ಕೊಟ್ಟಿರೋದು, ನಾವೇ ಯಾರಿಗೂ ಕೇಳಿಲ್ಲ, ಅವರಾಗೆ ಕೊಟ್ಟಿರೋದು. ಅವರ ಪ್ರೀತಿಯಿಂದ ಕೊಟ್ಟು ಆ ದೇಣಿಗೆಯಿಂದನೇ ಈ ಈ ತರ ಅಧಿಷ್ಠಾನ ಮಾಡಕ್ ಕಾರಣ. ಪ್ರತಿಯೊಬ್ಬ ಅಭಿಮಾನಿಗಳು ಕೊಟ್ಟರಿಗೆ ಈ ಮೂಲಕ ಧನ್ಯವಾದ ಹೇಳ್ತೀವಿ. ಇಪ್ಪತ್ತೈದನೇ ತಾರೀಕು ಇದೇ ಭಾನುವಾರ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಈ ಅಧಿಷ್ಠಾನ ಕಾರ್ಯಕ್ರಮ ಇಟ್ಕೊಂಡು ಪ್ರತಿಯೊಬ್ರು ಬಂದು ನಮಗೆ ಭಾಗವಹಿಸಿ ಅದೊಂದು ಪುಣ್ಯದ ಕೆಲಸದಲ್ಲಿ ಎಲ್ಲರೂ ಭಾಗವಹಿಸ್ಬೇಕಂತ ಕೇಳ್ಕೊತೇವೆ.
ಅತ್ಯಂತ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಒಂದು ಪ್ರಾಣಿ ಇದು ಬೆಳ್ಳೂಡಿ ಕಾಳಿ. ಕೇವಲ ನಮ್ಮ ಸ್ಟೇಟ್ ಅಲ್ಲಿ ಮಾತ್ರ ಅಲ್ಲ, ಹೊರ ರಾಜ್ಯಗಳಲ್ಲಿ ಕೂಡ ಆತ್ಮೀಯವಾಗಿ ಎಲ್ಲರೂ ಪ್ರೀತಿಸ್ತಕ್ಕಂಥ ಒಂದು ಮುಗ್ಧ ಪ್ರಾಣಿಯಾಗಿರ್ತಕ್ಕಂಥದ್ದು. ಇದು ಯಾವುದೇ ಕಣದಲ್ಲಿ ಹೋದ್ರೂ ಕೂಡ ತನ್ನದೇ ಆದಂತ ಹೆಸರು ಮಾಡಿಯೇ ಹೊರ ಬರ್ತಕ್ಕಂಥ ಪ್ರಾಣಿಯಾಗಿದ್ದು, ಇದು ಈ ಒಂದು ಮಾಲೀಕರಾಗಿರ್ತಕ್ಕಂಥ ರಾಘವೇಂದ್ರ ಮತ್ತು ಮೋಹನ್ ಅವರು ಬಹಳ ಪ್ರೀತಿಯಿಂದ ಸಾಕಿರ್ತಕ್ಕಂಥ ಪ್ರಾಣಿ. ಆ ಪ್ರಾಣಿಯನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಆ ಅದು ವಿಧಿವಶವಾದಂತಹ ಸಂದರ್ಭದಲ್ಲಿ ಅದಕ್ಕೆ ಬಹಳ ಪ್ರೀತಿಯಿಂದ ಅದನ್ನ ಸಮಾಧಿ ಮಾಡಿ, ಆ ಸಮಾಧಿಯ ಉದ್ಘಾಟನೆಯನ್ನ, ಆ ಸಮಾಧಿಗೆ ಒಂದು ಕಲ್ಲಿನ ಪ್ರತಿಷ್ಠೆಯನ್ನ ಮಾಡಿ, ಆ ಪ್ರತಿಷ್ಠೆಗೆ ಒಂದು ಶಕ್ತಿಯನ್ನ ತುಂಬತಕ್ಕಂತ ಕೆಲಸವನ್ನ ಈ ಒಂದು ಮಾಲೀಕರು ಮಾಡಿರ್ತಾರೆ. ಆದ್ದರಿಂದಾಗಿ ಇದು ಇಪ್ಪತ್ತೈದನೇ ತಾರೀಕು ಬರ ಬರೋ ದಿನದ ಇಪ್ಪತ್ತೈದನೇ ತಾರೀಕು ಒಂದು ಅಧಿಷ್ಠಾನ ಕಾರ್ಯಕ್ರಮ ಇರುತ್ತೆ. ತಾವು ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯ ಹೊರರಾಜ್ಯಗಳಿಂದ ಬರ್ತಕ್ಕಂಥದ್ದನ್ನ ನಾವು ನೋಡ್ಲಿಕ್ಕೆ ಹಾಗೂ ಪ್ರತಿಷ್ಠಿತ ಒಂದು ಟಗರಿನ ಕಾಳಿ ಕಾಳಗವನ್ನ ಫ್ರೀಯಾಗಿ ಯಾವುದೇ ರೀತಿಯಾದಂತ ಒಂದು ಪ್ರವೇಶ ಶುಲ್ಕವಿಲ್ಲದೆ ಒಂದು ಕಣ ಕಣವನ್ನ ಮಾಡ್ತಾ ಇದ್ದಾರೆ. ಆ ಕಣಕ್ಕೆ ಈ ಒಂದು ಕಾಳಿಯ ನೆನಪಿಗೋಸ್ಕರ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕುರಿಗಳು ಸೇರ್ಕೊಂಡು ಈ ಒಂದು ಕಾಳಗವನ್ನ ಯಶಸ್ವಿಯಾಗಿ ಮಾಡಿಕೊಳ್ಬೇಕು ಹಾಗೂ ಈ ಒಂದು ಅಧಿಷ್ಠಾನಕ್ಕೆ ಶಕ್ತಿಯನ್ನ ತುಂಬತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಎಲ್ಲ ರೀತಿಯಾಗಿ ಹೃತ್ಪೂರ್ವಕವಾಗಿ ಅಭಿನ ಆಹ್ವಾನವನ್ನ ಸಲ್ಲಿಸುತ್ತಾ ಅಭಿನಂದನೆಗಳನ್ನು ಕೂಡ ಅದೇ ರೀತಿಯಾಗಿ ನಾವು ಸಲ್ಲಿಸ್ತಾ ಇದೀವಿ. Thank you.
ಸಮಸ್ತ ನಾಡಿನ ಜನತೆಗೆ ಇಪ್ಪತ್ತೈದನೇ ತಾರೀಕು ಭಾನುವಾರ ಕಾಳಿದ ಅಧಿಷ್ಠಾನ ಉದ್ಘಾಟನೆ ಐತಿ, ಆಮೇಲೆ ಕುರಿ ಉಡ್ಡಿ ಐತಿ, ಆಮೇಲೆ ರಕ್ತದಾನ ಶಿಬಿರ ಐತಿ, ವಿವಿಧ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡವಿ. ದಯಮಾಡಿ ಎಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾವು ಕೇಳ್ಕೊಂತವಿ. ಕಾಳಿ ಅಭಿಮಾನಿಯಾಗಿ, ಕಾಳಿನ ಹತ್ರದಿಂದ ನೋಡಿದಕ್ಕಂತ ಒಂದು ವ್ಯಕ್ತಿಯಾಗಿ ನಾನು ಬಹಳ ಹೆಮ್ಮೆ ಐತಿ ಕಾಳಿ ಬಗ್ಗೆ. ದಯಮಾಡಿ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸ್ಬೇಕಾಗಿ ನಾವು ಕೇಳ್ಕೊಂತಾನೆ. ಆಮೇಲೆ ಕುರಿ ಅಂದ ತಕ್ಷಣ ಎಲ್ಲರೂ ಏನ್ ತಿಳ್ಕೊಂತಾರ ಅಂದ್ರ ಮೇಸು, ಮಾರು, ಕಡಿ, ಉಣ್ಣು, ತಿನ್ನು ಅಂತ ಅಷ್ಟ ತಿಳ್ಕೊಂತಾರ. ಆದ್ರೆ ಕುರಿಗೂ ಒಂದು ಸಮಾಧಿ ಕಟ್ಟಿ ಅದು ಅಧಿಷ್ಠಾನ ಅಂತಂದೇಳಿ ಒಂದ್ ಹೆಸರು ಕೊಟ್ಟು ಪೂಜೆ ಮಾಡ್ಬೋದಂತೇಳಿ ನಮ್ಮ ಕಾಳಿ ಮಾಲೀಕರು ತೋರ್ಸ್ಕೊಟ್ಟಾರ. ಆ ದಾರಿ ಒಳಗ ಎಲ್ಲರೂ ಕೂಡ ಕುರಿನ ಬರೀ ಕಡ್ದು ತಿಂದು ಇದು ಮಾಡಕ ಅಲ್ದೆ ಅದನ್ನ ಪೂಜೆನೂ ಮಾಡ್ಬೋದಂತೇಳಿ ತೋರ್ಸ್ಕೊಟ್ಟಂತ ನಮ್ಮ ಕಾಳಿ ಮಾಲೀಕರಿಗೆ ನಾವು ಧನ್ಯವಾದ ಸೇ- ಹೇಳಿ ಈ ಒಂದು ಮಾತಾಡಕ ನಮಗೆ ಇದು ಮಾಡ್ಕೊಟ್ಟಂತ Mandara News ಧನ್ಯವಾದ ಹೇಳ್ತೇನೆ.
ಇದೇ ಜನವರಿ ಇಪ್ಪತ್ತೈದು ಇಪ್ಪತ್ತಾರರಂದು ಕಾಳಿ ಅಧಿವೇಶನ ಪ ಉದ್ಘಾಟನೆ ಪ- ಉದ್ಘಾಟನೆ ಪ್ರಯುಕ್ತವಾಗಿ ಟಗರಿನ ಕಾಳ ಇಟ್ಕೊಂಡು ನಾ- ನಾವು ಈ ರಾಜ್ಯದಾಗ ಯಾರು ನಡೆಸಿಲ್ಲ ಫ್ರೀ ಎಂಟ್ರೆನ್ಸ್ ಫೀಸ್. ನಾವು ಯಾವುದೇ ಶುಲ್ಕ ಇಲ್ಲದೆ ನಡ್ಸಕತ್ತೀವಿ. ಪ- ಪ್ರಥಮ ಬಹುಮಾನ ಐವತ್ತು ಸಾವಿರ ಇಟ್ಟವಿ, ಸೆಕೆಂಡ್ ಇಪ್ಪತ್ತೈದು, ಥರ್ಡ್ ಹತ್ತು ಸಾವಿರ, ತ- ನಾಲ್ಕನೇ ಸ್ಥಾನ ಟ್ರೋಫಿ, ಐದನೇ ಸ್ಥಾನ ಕಾಳಿ ಫೋಟೋ ಇಟ್ಟವಿ. ಎಲ್ಲರೂ ಬರ್ಬೇಕು, ಕುರಿಗಳಾಕ್ರೆ ಸಹಕರಿಸ್ಬೇಕು. ಇದು ಕಾಳಿ ಬಗ್ಗೆ ಹೇಳ್ಬೇಕಂದ್ರ ಒಂದ್ ದಿನ ಸಾಲದು, ಅದು ತುಂಬಾ ಐತಿ ಹೇಳ್ಬೇಕಂದ್ರ ಸಾಲದು. ಆ, ಉದಾಹರಣೆಗೆ ಒಬ್ಬ ಕುರಿಯಿಂದ ಒಬ್ಬನ ಜೀವನ ನಡೀತೈತಿ, ಒಂದು ಒಬ್ಬ ಹುಡುಗ ಜೀವನ ಕಟ್ಗೆ ಉದಾಹರಣೆ ನಾನು ನಾನೊಂದು ಟ್ರಾವೆಲ್ ಸ್ಟಾರ್ಟ್ ಮಾಡ್ಯಾನ, ಕಾಳಿ ಟ್ರಾವೆಲ್ಸ್ ಅಂತಂದು. ಇದ್ರದ ಈ ಕುರಿಯಿಂದ ಇನ್ಫ್ಲೇಷನ್ ಆಗಿ ತುಂಬಾ ಜನ ನನ್ಗ ನನ್ಗೆ ಟಿ ಟಿ ಚೆನ್ನಾಗಿದೆ ಅಂತ ಕರೀತಾರಲ್ಲ ಗೊತ್ತಿಲ್ಲ, ಬಟ್ ಕಾಳಿ ಅಭಿಮಾನಿ ನಾನು. ನಾನು ಕಾಳಿ ಅಭಿಮಾನಿಗೋಸ್ಕರ ನನ್ನ ಟಿ ಟಿ ಒಳಗೆ ಹೋಗ್ಬೇಕಂತ ಕರೀತಾರ. ಬೆಳ್ಳುಳ್ಳಿ ಕಾಳಿ ಅಂತ ಹೆಸರು ಇಟ್ಕೊಂಡ್ರೆ ನಾನು ತುಂಬಾ ಫೇಮಸ್ ಆಗೈತೆ ನನ್ನ ಟಿ ಟಿ. ಇದ್ರಿಂದ ನನ್ನ ಜೀವನ ಕಟ್ಟಿಗೆ ಅಂದ್ರೆ ಇದ್ರ ನನ್ನ ಜೀವನ ನಡೀತಾ ಐತಿ. ಇದರಿಂದ ನಾನು ಬಹಳ ಹೆಮ್ಮೆ ಐತಿ ಕಾಳಿ ಬಗ್ಗೆ ಹೇಳ್ಕೋಬೇಕು. ನಾನು ದೇವ್ರು ಅಂತ ಕರಿತೇನೆ ಯಾವಾಗ್ಲೂ, ಯಾಕಂದ್ರೆ ಒಂದು ಜೀವನ ರೂಪಿಸ್ಕೊಡತ್ ನನಗೆ ಇದು ಕಾಳಿ. ಹಂಗಾಗಿ ನಾನು ದೇವ್ರು ಅಂತ ಕರೆಯಕ್ಕೆ ಇಷ್ಟಪಡ್ತೀನಿ. ನಾನು ದೇವ್ರ ಅಧಿವೇಶನಕ್ಕೆ ಎಲ್ಲರೂ ಬರ್ಬೇಕು, ಬಂದ್ ಎಲ್ಲರೂ ಪಾಲ್ಗೊಂಡು ಎಲ್ಲ ಈ ಕಾರ್ಯಕ್ರಮಗಳು ಭಾಗವಹಿಸಿ ಎಲ್ಲರೂ ಬಂದು ಚೆನ್ನಾಗಿ ನಡ್ಸ್ಕೊಡ್ಬೇಕು ವಿನಂತಿ ಎಲ್ಲರೂ.